ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ honnavara ಪಟ್ಟಣದ ಪೆದ್ರು ಪೊವೆಡಾ ವಿಶೇಷ ಶಾಲೆಯ ವಿದ್ಯಾರ್ಥಿಗಳಿಗೆ ಸೈಂಟ್ ಮಿಲಾಗ್ರಿಸ್ ಕ್ರೆಡಿಟ್ ಸೌಹಾರ್ದ ಸಹಕಾರಿಯ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಬೆಡ್ಶೀಟ್, ಸಿಹಿ ತಿಂಡಿ ವಿತರಿಸಿದರು. ಈ ವೇಳೆ ಅತಿಥಿಗಳಾಗಿ ಭಾಗವಹಿಸಿದ್ದ ಹಿರಿಯ ಪತ್ರಕರ್ತರಾದ ಜಿಯು ಭಟ್ ಮಾತನಾಡಿ, ಮಿಲಾಗ್ರಿಸ್ ಸಹಕಾರಿಯು ತನ್ನ ಲಾಭಾಂಶವನ್ನು ಇಂತಹ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳಿಗೆ ಉಪಯೋಗಿಸುತ್ತಾ ಬಂದಿರುವುದು ತುಂಬಾ ಸಂತೋಷದ ವಿಷಯ. ಈ ಸಹಕಾರಿಯು ಇನ್ನಷ್ಟು ಹೆಚ್ಚು ಅಭಿವೃದ್ಧಿ ಹೊಂದುವ ಮೂಲಕ ಇನ್ನಷ್ಟು ಜನರಿಗೆ ಸಹಕಾರಿಯಾಗಲಿ ಎಂದು ಹಾರೈಸಿದರು. ಈ ಸಹಕಾರಿಯು ರಾಜ್ಯದ ನೂರ ಹನ್ನೊಂದು ಶಾಖೆಗಳಲ್ಲಿಯೂ ಈ ಕಾರ್ಯಕ್ರಮ ನಡೆಸುತ್ತಾ ಬಂದಿದೆ. ಕಾರ್ಯಕ್ರಮದ ಅತಿಥಿಗಳಾಗಿ ಫಾದರ್ ಅಂತೋನಿ ಲೋಪಿಸ್, ಮಾಜಿ ಸೈನಿಕರಾದ ಅನಂತ್ ವಿ ಮಡಿವಾಳ್, ಹಿರಿಯ ಪತ್ರಕರ್ತರಾದ ಜಿಯು ಭಟ್, ಶಿಕ್ಷಕರಾದ ಎಎ ಶೇಖ್, ಮಿಲಾಗ್ರಿಸ್ ಆಡಳಿತ ಸಲಹೆಗಾರರಾದ ವೆಲೇರಿಯನ್ ಚಾರ್ಜ್ ಫರ್ನಾಂಡಿಸ್, ಸಹಕಾರಿ ನಿರ್ದೇಶಕರಾದ ಜುಜೆ ಫರ್ನಾಂಡಿಸ್, ಪೆದ್ರು ಪೊವೆಡಾ ಪ್ರಾಂಶುಪಾಲರಾದ ಫ್ಲಾವಿಯಾ ಹಾಗೂ ಮಿಲಾಗ್ರಿಸ್ ಸಿಬ್ಬಂದಿಗಳು ಇತರರು ಉಪಸ್ಥಿತರಿದ್ದರು. Nudisiri news desk, Honnavar.